27ನೇ ತಾರೀಕು KAS exams ನಿಗದಿಯಾಗಿದೆ ಸರ್. 27 ಆಗಸ್ಟ್ 27 ಮಂಗಳವಾರ sir. Entire history of KPSC ಇಲ್ಲಿ ಫಸ್ಟ್ ಟೈಮು ವೀಕ್ ಡೇಸ್ ಅಲ್ಲಿ ಮಾಡ್ತಾ ಇದ್ದಾರೆ. ವೀಕ್ ಡೇಸ್ ಅಲ್ಲಿ ಅದ್ರ ಜೊತೆಲಿ ಒಂದು ತಿಂಗಳು ಮುಂಚೆನೆ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡಿದ್ದಾರೆ ಸರ್ ಇವರು. ಒಂದು ತಿಂಗಳು ಮುಂಚೆ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡಿದ್ದಾರೆ KPSC ಅವರು, because of corruption ಮಾಡೋದಕ್ಕೆ. ಆದ್ರೆ ಒಂದು ವಾರ ಮುಂಚೆನೆ ಗುಪ್ತವಾಗಿ ಇಟ್ಕೊಬೇಕಾಗಿರೋ ಮಾಹಿತಿನ ಒಂದ್ ವಾರ ಮುಂಚೆನೆ ಎಲ್ಲಾನು ಎಲ್ಲಾ ಸೆಂಟರ್ಗೆ ಕ್ವಶನ್ ಪೇಪರ್ ಕಳ್ಸಿದ್ದಾರೆ. ಆ ಕ್ವಶನ್ ಪೇಪರ್ ಎಲ್ಲೆಲ್ಲಿ ಹೋಗ್ತಾ ಇದೆ, ಏನೇನಿದೆ, ಅದೆಲ್ಲ ಸೀಕ್ರೆಟ್ ಅಫಿಷಿಯಲ್ ಆಗ್ತಾ ಆದ್ರೆ ಸೇಫ್ ಆಗಿ ಇಟ್ಕೊಬೇಕಾಯ್ತು. ಆದ್ರೆ ಆ ಮಾಹಿತಿನೆಲ್ಲ ಪಬ್ಲಿಕ್ ಅಲ್ಲಿ ಎಲ್ಲಾ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಹರಡ್ತಾ ಇದೆ. ಅಂದ್ರೆ ಕಂಪ್ಲೀಟ್ಲಿ KPSC ಮೇಲೆ ನಂಬಿಕೆ ಕಳ್ಕೊಂಡಿದೀವಿ. ಯಾಕೆ ಅಂತ ಹೇಳಿದ್ರೆ ಈ ಒಂದು ತಾರಾತುರಿಯಲ್ಲಿ ಎಕ್ಸಾಮ್ಸ್ ನಡೆಸ್ತಾ ಇದ್ದಾರೆ KPSC. ಯಾವ ಎಕ್ಸಾಮ್ಸ್ ಕೊಡ್ದಿರೋ ಕಾಳಜಿನ ಈ KAS ಎಕ್ಸಾಮ್ಸ್ಗೆ ಇಷ್ಟು ತಾರಾತುರಿಯಲ್ಲಿ ಎಕ್ಸಾಮ್ಸ್ ನಡೆಸ್ತಾ ಇದ್ದಾರೆ. 27ನೇ ತಾರೀಕು ಅದೇ ದಿನ ಇನ್ನೊಂದು ಎಕ್ಸಾಮ್ಸ್ ಇದೆ, UGC net exams ಇದೆ. ಆ ಎಕ್ಸಾಮ್ಸ್ಗೂ ಅನ್ಯಾಯ ಆಗ್ತಾ ಇದೆ. ಎರಡು ಎಕ್ಸಾಮ್ಸ್ ಒಂದೇ ದಿನ ಕ್ಲಾಶ್ ಆಗ್ತಾ ಇರೋದ್ರಿಂದ ಅವರಿಗೂ ಅವಕಾಶ ಕೊಡಬೇಕು. ಮತ್ತೆ ಇನ್ನೊಂದು ರೀಸನ್ ಏನಪ್ಪಾ ಅಂದ್ರೆ ಡಿಸೇಬಲ್ಡ್ ಪರ್ಸನ್ಗೆ ಮತ್ತೆ ವೀಕ್ ಡೇಸ್ ಅಲ್ಲಿ ನಡೆಸ್ತಾ ಇರೋದ್ರಿಂದ ಖಾಸಗಿಯಲ್ಲಿ ಇದು ಕೆಲಸ ಮಾಡೋಂಥವ್ರಿಗೆ, ಬೇರೆ ಬೇರೆ ಎಂಪ್ಲಾಯೀಸ್ಗೆ ಅವರು ಮತ್ತೆ ಅವರಿಗೆ ತೊಂದರೆ ಆಗ್ತಾ ಇದೆ. ಅವ್ರಿಗೂ ಅವಕಾಶ ವಂಚಿತರಾಗ್ತಿದ್ದಾರೆ. ಅವರಿಗೆಲ್ಲ ನ್ಯಾಯ ಕೊಡಲೇಬೇಕು. ಮತ್ತೆ ಅದ್ರ ಜೊತೆ ಏನಪ್ಪಾ ಅಂತಂದ್ರೆ ಫಸ್ಟ್ ಟೈಮು 300 ಕಿಲೋಮೀಟರ್ 400 ಕಿಲೋಮೀಟರ್ ಟ್ರಾವೆಲ್ ಮಾಡೋಗಿ ಎಕ್ಸಾಮ್ ಬರೀಬೇಕಾಗಿದೆ. ಬೀದರಿಂದ ಚಿಕ್ಕಬಳ್ಳಾಪುರ ಬರಬೇಕು ಅಂತಂದ್ರೆ 400 ಕಿಲೋಮೀಟರ್ ಟ್ರಾವೆಲ್ ಮಾಡ್ಬೇಕಂತಂದ್ರೆ ಈಗಿರೋ ಪರಿಸ್ಥಿತಿಯಲ್ಲಿ ಫ್ಲಡ್ಸು ನೀವೇ ನೋಡಿದಿರಾ, ಎಲ್ಲಿ ನೋಡಿದ್ರೆ ಅಲ್ಲಿ ಫ್ಲಡ್ಸ್ ಆಗಿದ್ರೆ ಮತ್ತೆ ಲ್ಯಾಂಡ್ ಸ್ಲೈಡ್ ಆಗಿದೆ. ಹಿಂಗೆಲ್ಲ ಇರ್ಬೇಕಾದ್ರೆ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟೀಸ್ ಇಲ್ಲ. ಇಷ್ಟು ಸಮಸ್ಯೆಗಳು ಇದ್ ಮಾಡ್ತಾ ಇದ್ದಾರೆ. CM ಸರ್ಗೆ ಅವ್ರು ಪೋಸ್ಟ್ಪೋನ್ ಮಾಡ್ತೀನಿ ಅಂತಂದ್ರೆ ಅಲ್ಲಿರೋ ಸರೌಂಡ್ ಇದು ಅಧಿಕಾರಿಗಳು, KPSC ಅಧಿಕಾರಿಗಳು ಮತ್ತೆ ಅವ್ರ ಸುತ್ತಮುತ್ತ ಇರೋರೆಲ್ಲರೂ ಫಾಲ್ಸ್ ಇನ್ಫಾರ್ಮೇಶನ್ ಅವರಿಗೆ ಕೊಡ್ತಾ ಇದ್ದಾರೆ. ಅಂದ್ರೆ ಅವ್ರನ್ನ CM ಸರ್ನೇ ದಿಕ್ ತಪ್ಪಿಸ್ತಾ ಇದ್ದಾರೆ. ನಾನು ದಯವಿಟ್ಟು ಕೈ ಮುಗಿ ಕೇಳ್ಕೊಂತಾ ಇದ್ದೀನಿ ಎಲ್ಲಾ ಸ್ಟೂಡೆಂಟ್ಸ್ ಪರವಾಗಿ, ಈ ಒಂದು ಎಕ್ಸಾಮ್ಸ್ಗೆ ಒಂದು ಆದಷ್ಟು ಬೇಗ ಇವತ್ತೇ ಈಗ ಕೂಡಲೇ CM sir ಇಲ್ಲಿಗೆ ಬರಬೇಕು. ನೋಡಿ ಸರ್, ನೀವು ನೋಡ್ದಂಗೆ ಅಷ್ಟು ಜನ ಪೊಲೀಸ್ ಇದ್ದಾರೆ, ಎಲ್ಲ ಕಡ್ಡಿಗಳು ಎತ್ಕೊಂಡು ನಿಂತ್ಕೊಂಡಿದ್ದಾರೆ. ನಾವು ಫ್ರೀಡಮ್ ಪಾರ್ಕ್ ಅಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇರೋದು. ನೀವು ಇಲ್ಲಿಂದ ಏನಾದ್ರೂ ನೀವು ಇಲ್ಲಿಂದ ಓಡ್ಬೇಕಂತ ಅವರು ಪ್ರೆಸರ್ ಆಗ್ತಾ ಇದ್ದಾರೆ, ಇಲ್ಲಿಂದ ಹೋಗ್ಬೇಕಂತ. ನಾವು KPSC board ಮುಂದೆ ಹೋದ್ರೆ ಕರ್ಕೊಂಡೋಗಿ ಜೈಲಿಗೆ ಕಳಿಸ್ತೀರಾ, ಏನೋ ಆರ್ಟಿಕಲ್ 254 ವಯೋಲೇಟ್ ಆಗ್ತಾ ಇದೆ ಅಂದ್ಬಿಟ್ಟು ಜೈಲ ಏನ್ ಮಾಡ್ತಿದ್ದೀರಾ, ಇದು ಅವರೊಂದು ರೂಲ್ ಮಾಡ್ಕೊಂಡಿದ್ದಾರೆ, KPSC ಸುತ್ತಮುತ್ತ ಇರಬಾರ್ದು, ಪ್ರೊಟೆಸ್ಟ್ ಮಾಡಬಾರ್ದು ಅಂತ. ಜೈಲಿಗೆ ಹಾಕ್ತೀರಾ, ಸುಮಾರು 10 ಕೇಸ್ ಹಾಕಿದೀರಾ ನಮ್ಮ ಮೇಲೆ. ಈಗ ಅಲ್ಲೆಲ್ಲ ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಫ್ರೀಡಮ್ ಪಾರ್ಕ್ ಅಲ್ಲಿ ಇದೀವಿ ಸರ್, ಇಲ್ಲೂ ಪ್ರೊಟೆಸ್ಟಿಗೆ ಪರ್ಮಿಷನ್ ಇಲ್ಲ, ಮಾಡಬೇಡಿ ಅಂತ ಹೇಳ್ತಾ ಇದೀರಾ. ಇಲ್ಲೂ ಮಾಡಿಲ್ಲ ಅಂತಂದ್ರೆ ನಾವು ನಿಮ್ಮ ಮನೆ ಹತ್ರ ಬರ್ತೀವಿ ಸರ್, ಅಲ್ಲಿ ಒಂದು ಚೂರು ಜಾಗ ಕೊಟ್ಬಿಡಿ ಸರ್, ಅಲ್ಲೇ ಇದ್ಬಿಡ್ತೀವಿ. ಎಲ್ಲ ಬುಕ್ಸ್ ತಗೊಂಡೋಗಿ ಅಲ್ಲೇ ಕುತ್ಕೊಂಡು ಅಲ್ಲೇ ಓದ್ಕೊಂಡ್ಬಿಡ್ತಾರೆ. ದಯವಿಟ್ಟು ನೀವು ಅಂಟಿಲ್ ನೀವು ಇಲ್ಲಿ ಬರಬೇಕು, ಇಲ್ಲಾಂದ್ರೆ ನಮ್ಮನ್ನು ಕರ್ಕೊಂಡೋಗಿ ಜೈಲಿಗೆ ಹಾಕ್ಬಿಡಿ, ಮತ್ತೆ ತೊಂದರೆ ಇಲ್ಲ. ನಮಗೇನಪ್ಪ ಅಂದ್ರೆ ನ್ಯಾಯ ಕೊಡಬೇಕು. KAS exam at least ಎಲ್ಲ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗೋ ರೀತಿ KAS exam ನಡೆಸಬೇಕು. ನಿಮ್ಗೆ ಗೊತ್ತಿದೆ ಸರ್, CM ಸರ್ಗೆ ಮತ್ತೆ ಕಾಂಗ್ರೆಸ್ ಸರ್ಕಾರ ಕೇಳ್ತೀನಿ, PSI ಅಲ್ಲಿ ಯಾವ ರೀತಿ ಸ್ಕ್ಯಾಮ್ ಆಯ್ತು, ಯಾವ ರೀತಿ ಹಗರಣ ಆಯ್ತು, ಮತ್ತೆ ಬಿಜೆಪಿ ಹೆಂಗೆ ಲಾಸ್ ಆಯ್ತು there power ಅಂತ ಕರ್ನಾಟಕದಲ್ಲಿ, ಇಡೀ ಕರ್ನಾಟಕದಲ್ಲಿ PSI scam ತರ ಇದು KPSC KAS exam scam ಆಗ್ಬಾರ್ದು. ಮುನ್ನೆಚ್ಚರಿಕೆಯಾಗಿ ಈ ಕೂಡಲೇ ಆ ಎಕ್ಸಾಮ್ಸ್ ನ ಏನ್ ಕ್ವಶನ್ ಪೇಪರ್ ಒಂದು ತಿಂಗಳು ಮುಂಚೆ ಪ್ರಿಪೇರ್ ಮಾಡಿದ್ದಾರೆ, ಆ ಕ್ವಶನ್ ಪೇಪರ್ ನ ತೆಗೆದು ಬೇರೆ ಕ್ವಶನ್ ಪೇಪರ್ ಮಾಡಿದ್ರೆ ಮಾತ್ರ ಇಡೀ ಕರ್ನಾಟಕದಲ್ಲಿ ಎಲ್ಲ ಎಕ್ಸಾಮ್ಸ್ ಸ್ಟೂಡೆಂಟ್ಸ್ಗೆ ಒಂದು ನಂಬಿಕೆ ಬರುತ್ತೆ. ಇಲ್ಲ ಅಂತ ಅಂದ್ರೆ ಇದರಲ್ಲಿ ಬಿಗ್ಗೆಸ್ಟ್ ಕರಪ್ಷನ್. ಯಾಕೆ ಅಂತ ಹೇಳಿದ್ರೆ ನೀವು ನೋಡಿರ್ಬೇಕು, ಕುಮಾರಸ್ವಾಮಿ ಸರ್ ಮತ್ತೆ YSV ದತ್ತ ಸರ್ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಸರ್ ನಿಮ್ಗೆ ಗೊತ್ತಿರಬೇಕು. ಆದ್ರೆ ಒಂದು ತಿಂಗಳು ಮುಂಚೆ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡಿರೋದು ಯಾಕೆ ಅಂತಂದ್ರೆ ಎಲ್ಲ ಕ್ವಶನ್ ಪೇಪರ್ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಒಂದು ರೀಸನ್ ಆದ್ರೆ, ಎರಡನೇ ರೀಸನ್ ಮೂರ್ನಾಲ್ಕು ಜನ KPSC member next year retired ಆಗ್ತಾ ಇದ್ದಾರೆ. ಅವ್ರಿಗೋಸ್ಕರ ತಾರಾತುರಿ ಎಕ್ಸಾಮ್ಸ್ ಮಾಡಿದ್ರೆ ಎಷ್ಟು ಸಾವಿರಾರು ಜನ ಸ್ಟೂಡೆಂಟ್ಸ್ಗೆ ಅನ್ಯಾಯ ಆಗ್ತಾ ಇದೆ. ಇವರಿಗೆಲ್ಲ ಈ ಕೂಡಲೇ ಸರ್ ನಾನು ಕೈ ಮುಗ್ದು ಕೇಳ್ಕೊಂತೀನಿ, ನ್ಯಾಯ ಕೊಡ್ಬೇಕು ಸರ್. ನೀವು ಸ್ಟೂಡೆಂಟ್ಸ್ ಪರವಾಗಿದ್ದೀರಾ, ಬಡವರ ಪರವಾಗಿದ್ದೀರಾ, ಮತ್ತೆ ಕಾರ್ಮಿಕರ ಪರವಾಗಿದ್ದೀರಾ, ರೈತರ ಪರವಾಗಿದ್ದೀರಾ ಅಂತ ಹೇಳಿದ್ರೆ ಈ ಎಕ್ಸಾಮ್ ದಯವಿಟ್ಟು ಎಲ್ಲಾ ಸ್ಟೂಡೆಂಟ್ಸ್ ಪರವಾಗಿ ನಾನು ಕೇಳ್ಕೊಂತ ಇದ್ದೀನಿ, ಈ ಎಕ್ಸಾಮ್ ಪೋಸ್ಟ್ಪೋನ್ ಮಾಡಿ ಸರ್ ದಯವಿಟ್ಟು. ಯಾಕೆ ಅಂತಂದ್ರೆ ಇವ್ರ ಕಷ್ಟ ಸುಖ ಯಾರು ಸರ್ ಕೇಳ್ತಾರೆ? ಕೋರ್ಟ್ಗೆ ಹೋಗಿ ಇವ್ರ ಹತ್ರ ಅಫೋರ್ಡಬಲ್ ಇದೆ ಸರ್ ಬಡವರು. ಲಾಸ್ಟ್ ಇನ್ನು ಒಂದಿನ ಇದೆ, ನೀವು ನಾಳೆ ಬಿಟ್ರೆ ನಾಡಿದ್ದು 2 ದಿನ ಮಂಗಳೂರು ಹೋಗಿ ಎಕ್ಸಾಮ್ ಬರೆಯಕ್ ಆಗಲ್ಲ ಸರ್. ಸರ್ 10-15 ದಿನ ಮುಂಚೆ ಡೇಟ್ ಅನೌನ್ಸ್ ಮಾಡಿದ್ರೆ 25ನೇ ತಾರೀಕು ಇದೆ ಸರ್ ಎಕ್ಸಾಮ್ಸ್. ಅದನ್ನ IBPS exams ಮತ್ತೆ ಎರಡು ಒಂದೇ ದಿನ ಕ್ಲಾಶ್ ಆಗ್ತಾ ಇತ್ತು. ಆ 2 ದಿನ ಕ್ಲಾಶ್ ಆಗ್ತಾ ಇದೆ ಅಂದ್ಬಿಟ್ಟು IBPS first time exam ಕನ್ನಡದಲ್ಲಿ ಬರೀತಾ ಇದ್ರು. ಆದ್ರೆ ಎಕ್ಸಾಮ್ ಪೋಸ್ಟ್ಪೋನ್ ಮಾಡಿ ಅಂತ ಹೇಳಿದ್ರೆ ತಾರಾತುರಿಯಲ್ಲಿ ಬರೀ 2 ದಿನ ಎಕ್ಸಾಮ್, ಒಂದೇ ದಿನ ಸರ್, ಸೋಮವಾರ ಬಿಟ್ರೆ ಮಂಗಳವಾರ ಮಾಡಿದ್ದಾರೆ ಸರ್.